ಲಾಯರ್ ಜಗದೀಶ್. ಈ ಹಿಂದೆ ರವಿ ಡಿ ಚನ್ನಣ್ಣವರ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅವರು ಹೋರಾಟ ಮಾಡುವಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆ, ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಡೆವಲಪ್ಮೆಂಟ್ಸ್ ಅನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಆಗಲೂ ಕೂಡ ಕೋರ್ಟ್ ಆವರಣದಲ್ಲಿ ಅವ್ರ ಮೇಲೆ ಹಲ್ಲೆ ಆಗಿತ್ತು. ಜಗದೀಶ್ ಲಾಯರ್ ಅಲ್ಲ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ವಾದ ಮಾಡಿದ್ರು. ಹೀಗೆ ಒಂದಷ್ಟು ಹೈಡ್ರಾಮಗಳು ಅಂಥದ್ದೆಲ್ಲವೂ ಕೂಡ ಆಯಿತು. ಅದಾದ ಬಳಿಕ ಇತ್ತೀಚೆಗೆ ಮಾಜಿ ಮುಖ್ಯಮಂತ್ರಿಗಳೊಬ್ಬರ ಸಿಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕವಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಫೇಸ್ಬುಕ್ ಲೈವ್ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಅದಾದ ಬಳಿಕ ಆ ಮಾಜಿ ಮುಖ್ಯಮಂತ್ರಿಗಳು ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ಅನ್ನು ತರ್ತಾರೆ, ನನ್ನ ವಿರುದ್ಧ ಯಾವುದೇ ರೀತಿಯಲ್ಲೂ ಕೂಡ ಮಾತಾಡುವ ಹಾಗಿಲ್ಲ ಅಥವಾ ಮಾಧ್ಯಮಗಳು ಕೂಡ ಸುದ್ದಿಯನ್ನ ಮಾಡುವ ಹಾಗಿಲ್ಲ ಅಂತ. ಇದರ ನಡುವೆ ಇದೇ ವಕೀಲ ಜಗದೀಶ್ ಸೀದಾ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ, ಅಲ್ಲೇನೋ ಕಿರಿಕಾಗತ್ತೆ, ಅಲ್ಲಿಂದ ಸೀದಾ ಹೊರಗಡೆ ಬರುವಂತ ಪರಿಸ್ಥಿತಿ ಎದುರಾಗುತ್ತೆ. ಅದಾದ ಬಳಿಕವೂ ಕೂಡ ಫೇಸ್ಬುಕ್ ಲೈವ್ ಬರ್ತಿರ್ತಾರೆ, ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ರು. ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಲಾಯರ್ ಜಗದೀಶ್ ಅವರ ಈ ಹೋರಾಟದ ಶೈಲಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಅವ್ರು ನಡೆದುಕೊಳ್ಳುವಂತ ರೀತಿಗೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆಯೂ ಕೂಡ ನಡೀತಾ ಇತ್ತು. ಒಂದಷ್ಟು ಮಂದಿ ವಕೀಲ ಜಗದೀಶ್ ಅವರನ್ನ ಬೆಂಬಲಿಸಿ ಮಾತಾಡ್ತಾ ಇದ್ರು. ಹೌದು, ಇಂಥವರೊಬ್ರು ಬೇಕು, ಸಮಾಜದಲ್ಲಿ ಎಲ್ಲವನ್ನೂ ಕೂಡ ನಿರ್ಭೀತಿಯಿಂದ ಪ್ರಶ್ನೆ ಮಾಡಬೇಕು, ಒಂದಷ್ಟು ತಪ್ಪುಗಳಾದಂಥ ಸಂದರ್ಭದಲ್ಲಿ ಜನರ ಮುಂದೆ ಎತ್ತಿ ತೋರಿಸುವಂತ ಕೆಲಸವನ್ನ ಮಾಡಬೇಕು, ಯಾವುದೇ ಮಾಧ್ಯಮಗಳು ಸಿಗದಿದ್ದಾಗ ತಮ್ಮದೇ ಆದಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾವನ್ನ ವೇದಿಕೆಯಾಗಿ ಬಳಸ್ಕೊಳ್ಬೇಕು, ಬಹಳ ಅಚ್ಚುಕಟ್ಟಾಗಿ ಸೋಷಿಯಲ್ ಮೀಡಿಯಾವನ್ನ ಬಳಸ್ಕೊಳ್ತಿದ್ದಾರೆ. ಈ ರೀತಿಯಾಗಿ ಲಾಯರ್ ಜಗದೀಶ್ ಅವರನ್ನ ಬೆಂಬಲಿಸಿ ಮಾತಾಡುವಂಥವರ ಒಂದು ವರ್ಗ ಇದೆ. ಇನ್ನೊಂದು ಕಡೆಯಿಂದ ಇದೇ ವಕೀಲ ಜಗದೀಶ್ ಅವರ ಈ ಹೋರಾಟದ ಶೈಲಿ ಅಥವಾ ನಡೆದುಕೊಳ್ಳುವಂತ ರೀತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಕ್ಷೇಪವೂ ಕೂಡ ಆಗಾಗ ವ್ಯಕ್ತವಾಗ್ತಿತ್ತು. ಕೇವಲ ಪ್ರಚಾರದ ಉದ್ದೇಶದಿಂದ ಇಂಥದೊಂದು ಕೆಲಸವನ್ನ ಮಾಡ್ತಾರೆ, ಆಗಾಗ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಬೇಕು ಅಥವಾ ನಾನು ಪ್ರಚಾರ ಬೇಕು ಎನ್ನುವ ಕಾರಣಕ್ಕಾಗಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾರೆ ಎನ್ನುವ ರೀತಿಯಲ್ಲಿ, ಅಥವಾ ಜಗದೀಶ್ ಹೋರಾಟ ಮಾಡುವಂತ ಶೈಲಿ ಸರಿ ಇಲ್ಲ, ಹೌದು ಹೋರಾಟವನ್ನ ಮಾಡಬೇಕು, ಆದ್ರೆ ಅದಕ್ಕೆ ಆದಂತ ಒಂದಷ್ಟು ನೀತಿ ನಿಯಮ ಇರುತ್ತೆ ಅಥವಾ ಕಾನೂನಿನ ಚೌಕಟ್ಟಿನಲ್ಲೇ ಹೋರಾಟವನ್ನ ಮಾಡಬೇಕು, ಅದರ ಹೊರತಾಗಿ ನ್ಯೂಸ್ ಸೆನ್ಸ್ ಅನ್ನ ಕ್ರಿಯೇಟ್ ಮಾಡಬಾರ್ದು, ಸಾರ್ವಜನಿಕವಾಗಿ ಈ ರೀತಿಯಾಗಿ ವರ್ತಿಸೋದು ಸರಿಯಲ್ಲ, ಇಂಥ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಇವೆಲ್ಲವೂ ಕೂಡ ಒಂದು ಹಂತಕ್ಕಾಗಿತ್ತು ಅಂತ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇತ್ತು. ಅದರ ನಡುವೆ ಇದೀಗ ಜಗದೀಶ್ ಅವರ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ನಡೆದು ಬಿಟ್ಟಿದೆ. ಬೇರೆ ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಡೆಗಳಲ್ಲಿ ಗಮನಿಸ್ತಾ ಇದ್ದೆ, ಏ ಹೊಡೆದಿದ್ದು ಸರಿ ಆಯ್ತು, ಏ ಹಂಗೆ ಹೊಡಿಬೇಕು, ಏ ಹಂಗೆ ಮಾಡಿಬಿಟ್ರು, ಇಂಥ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಈ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದ್ದನ್ನ ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗಬಾರದು ಅಥವಾ ಸಮರ್ಥನೆ ಮಾಡಿಕೊಳ್ಳೋದು ಸರಿಯಲ್ಲ. ಇವತ್ತು ಲಾಯರ್ ಜಗದೀಶ್ ಅವರು ಇದ್ದಂಥ ಪರಿಸ್ಥಿತಿಯಲ್ಲಿ ನಾಳೆ ನಾವು ಕೂಡ ಇರಬಹುದು ಅಥವಾ ನಾವು ಅಂಥದ್ದೊಂದು ಪರಿಸ್ಥಿತಿಗೆ ಸಿಕ್ಕಾಕೊಳ್ಬಹುದು. ಹೀಗಾಗಿ ಅಂಥದ್ದೊಂದು ಸಂದರ್ಭವನ್ನ ಅಥವಾ ಹಲ್ಲೆಯನ್ನ ಸಂಭ್ರಮಿಸೋದಾಗ್ಲಿ ಅಥವಾ ಅದು ಆ ಅದ್ಭುತ ಕೆಲಸ ಅಂತ ಹೇಳಿ ಅವ್ರನ್ನ ಹಾಡಿ ಹೊಗಳೋದಾಗ್ಲಿ ಯಾವುದೇ ಕಾರಣಕ್ಕೂ ಸರಿ ಅಲ್ಲವೇ ಅಲ್ಲ. ಅಲ್ಲಿ ಹಲ್ಲೆ ಮಾಡಿದಂಥವ್ರು ಇದ್ರಲ್ಲ ಒಂದಷ್ಟು ಜನ, ಅವ್ರೇನು ಸುಭಗರಲ್ಲ ಅಥವಾ ಅವ್ರೇನು ಸಮಾಜಕ್ಕೇನೋ ಅದ್ಭುತವಾಗಿ ಕೊಡುಗೆಯನ್ನ ಕೊಡ್ತಿರುವಂಥವ್ರಲ್ಲ. ಅವರೆಲ್ಲರೂ ಬಳಸ್ತಿದ್ದಂಥ ಒಂದಷ್ಟು ಪದಗಳನ್ನ ಕೇಳ್ತಾ ಇದ್ರೆ ಎಂಥವ್ರಿಗಾದ್ರೂ ಸಿಟ್ಟು ಬರ್ತಾ ಇತ್ತು. ಅಷ್ಟು ಕೆಟ್ಟ ಕೆಟ್ಟ ಪದವನ್ನ ಬಳಸಿ ಅವ್ರ ಮೇಲೆ ಹಲ್ಲೆ ಮಾಡುವಂತ ಕೆಲಸ ಎಲ್ಲವನ್ನು ಕೂಡ ಮಾಡ್ತಾ ಇದ್ರು. ಈಗ ಮುಂದಿನ ವಿಚಾರಕ್ಕೆ ಬರೋಣ. ಒಂದಷ್ಟು ಜನರಿಗೆ ಗೊತ್ತಿರುತ್ತೆ ಯಾಕೆ ಹಲ್ಲೆ ಆಯ್ತು ಅಂತ, ಒಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಹೀಗಾಗಿ ಒಂದಷ್ಟು ಕ್ಲಾರಿಟಿಯನ್ನ ಈ ವಿಡಿಯೋ ಮೂಲಕ ನಾನು ಕೊಡ್ತಾ ಹೋಗ್ತೀನಿ. ಒಂದು ಕಡೆ ಲಾಯರ್ ಜಗದೀಶ್ ಬಿಗ್ ಬಾಸ್ ನಿಂದ ಆಚೆ ಬಂದ ಬಳಿಕವೂ ಕೂಡ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಪ್ರಸ್ತಾಪ ಮಾಡ್ತಾ ಇದ್ರು. ಫೇಸ್ಬುಕ್ ನಲ್ಲಿ ಆಗಾಗ ಲೈವ್ಗೆ ಬರ್ತಾ ಇದ್ರು. ಅದೇ ರೀತಿಯಾಗಿ ಏನ್ ಮಾಡ್ತಿರ್ತಾರೆ, ಅವರ ಮನೆ ಇರೋದು ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ. ಅಲ್ಲೊಂದು ಮನೆ ಇದೆ, ಹಾಗೆ ಅವರಿಗೆ ಸಂಬಂಧಪಟ್ಟಂತ ಒಂದಷ್ಟು ಕಾಂಪ್ಲೆಕ್ಸ್ ಇದೆ, ಒಂದಷ್ಟು ಆಸ್ತಿ ಪಾಸ್ತಿ ಜಮೀನು ಅಂತದೆಲ್ಲವೂ ಕೂಡ ಲಾಯರ್ ಜಗದೀಶ್ ಅವರಿಗೆ ಸಂಬಂಧಪಟ್ಟಿದ್ದೇನೆ. ಈ ಕೊಡಿಗೆಹಳ್ಳಿ ವ್ಯಾಪ್ತಿಯಲ್ಲಿ ಗುರುತಿಸಿಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದಲೋ ಅಥವಾ ತನ್ನ ಏರಿಯಾ ಎನ್ನುವಂಥ ಪ್ರೀತಿಯಿಂದಲೋ ಅಥವಾ ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಅಥವಾ ಬಿಗ್ ಬಾಸ್ಗೆ ಹೋಗಿ ಬಂದ ನಂತರ ಏನಾದ್ರೂ ಮಾಡಬೇಕು ಅಥವಾ ಜನರ ನಡುವೆ ಗುರುತಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ. ಒಟ್ಟಾರೆ ಒಂದು ಎರಡು ತಿಂಗಳಿಂದ ಆ ಕೊಡಿಗೆಹಳ್ಳಿ ಭಾಗದಲ್ಲಿ ಅಥವಾ ಒಂದು ಒಂದು ಒಂದೂವರೆ ತಿಂಗಳಿಂದ ಕೊಡಿಗೆಹಳ್ಳಿ ಭಾಗದಲ್ಲಿ ಲಾಯರ್ ಜಗದೀಶ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಪ್ರಮುಖವಾಗಿ ಡ್ರಗ್ಸ್ ವಿರುದ್ಧವಾಗಿ ಒಂದು ಡ್ರೈವ್ ಮಾಡ್ತೀನಿ ಅಂತ ಹೇಳಿ ತಮ್ಮದೇ ಆದಂತ ಒಂದು ತಂಡವನ್ನ ಕಟ್ಕೊಂಡು ತಮ್ಮ ಗನ್ ಮ್ಯಾನ್ಗಳ ಜೊತೆಗೆ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದ್ರು. ಒಂದಷ್ಟು ಜನರನ್ನು ಪ್ರಶ್ನೆ ಮಾಡ್ತಾ ಇದ್ರು. ಅದಾದ ಬಳಿಕ ಒಂದಷ್ಟು ಜನರ ವಿರುದ್ಧ ದೂರನ್ನು ಕೂಡ ಕೊಟ್ಟಿದ್ರು. ಇಂಥದ್ದಾಗಿತ್ತು. ಅದಾದ ಬಳಿಕ ಯಾರಾದ್ರೂ ನೋ ಪಾರ್ಕಿಂಗ್ ಜಾಗದಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಅಂಥದ್ದನ್ನ ಪ್ರಶ್ನೆ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಾಗ ಸಣ್ಣ ಪುಟ್ಟ ಕಿರಿಕು ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಅದಾದ ಬಳಿಕ ಖಾಲಿ ಜಾಗದಲ್ಲಿ ಯಾರಾದ್ರೂ ಬಂದಲ್ಲಿ ಪಾರ್ಕಿಂಗ್ ಮಾಡುವ ಕೆಲಸ ಮಾಡ್ತಾ ಇದ್ರೆ ಅಥವಾ ಆ ಜಾಗವನ್ನ ಪಾರ್ಕಿಂಗ್ಗೋಸ್ಕರ ಆಕ್ರಮಿಸಿಕೊಳ್ಳುವಂತ ಕೆಲಸವನ್ನ ಖಾಸಗಿ ವ್ಯಕ್ತಿಗಳು ಮಾಡಿದ್ರೆ ಅದನ್ನು ಪ್ರಶ್ನೆ ಮಾಡ್ತಾ ಇದ್ರು. ಹಾಗೆ ಕೊಡಿಗೆಹಳ್ಳಿ ಭಾಗದಲ್ಲಿ ಇಂಥ ಒಂದಷ್ಟು ಸಣ್ಣ ಪುಟ್ಟ ವಿಚಾರಗಳನ್ನ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ರು. ಹೀಗಾಗಿ ಒಂದಷ್ಟು ಸ್ಥಳೀಯರ ಜೊತೆಗೆ ಕಿರಿಕು ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಒಂದು ಹಂತಕ್ಕೆ ಆ ಭಾಗದಲ್ಲಿ ಜಗದೀಶ್ ವರ್ಸಸ್ ಸ್ಥಳೀಯರು ಎನ್ನುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿತ್ತು, ಅಥವಾ ಅವ್ರ ಜೊತೆಗೊಂದು ಸಂಘರ್ಷಮಯವಾದಂತ ವಾತಾವರಣವೇ ಆ ಭಾಗದಲ್ಲಿ ನಿರ್ಮಾಣ ಆಗೋಗ್ಬಿಟ್ಟಿತ್ತು. ಹೀಗಿರುವಂತ ಸಂದರ್ಭದಲ್ಲಿ ಆ ವಿರೂಪಾಕ್ಷಪುರದಲ್ಲಿ ಜಗದೀಶ್ ಅವರಿಗೆ ಸಂಬಂಧಪಟ್ಟಂತ ಒಂದು ಕಾಂಪ್ಲೆಕ್ಸ್ ಇದೆ. ಕಾಂಪ್ಲೆಕ್ಸ್ ಪಕ್ಕದ ಒಂದು ಕಿರಿದಾದಂತ ರಸ್ತೆಯಲ್ಲಿ, ನೀವು ಆ ಭಾಗದಲ್ಲಿ ಓಡಾಡಿದ್ರೆ ಗೊತ್ತಾಗಿರುತ್ತೆ, ಬಹಳ ಕಿರಿದಾದಂತ ರಸ್ತೆಗಳಲ್ಲಿ ಅಂದ್ರೆ ಹೇಗಾಗ್ಬಿಡುತ್ತೆ ಅಂದ್ರೆ, ಒಬ್ರು ಯಾರಾದ್ರೂ ಆ ಜಾಗವನ್ನ ಅಡ್ಡಿಪಡಿಸ್ಬಿಟ್ರು ಅಂದ್ರೆ ಆ ಜಾಗದಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಆ ಭಾಗದಲ್ಲಿ ಓಡಾಡಿದ್ದೀನಿ, ಅಲ್ಲಿ ಕಾರಂತೂ ತಗೊಂಡು ಹೋಗಿ ಸಾಧ್ಯವೇ ಆಗೋದಿಲ್ಲ. ಅಂದ್ರೆ ಎರಡು ವೆಹಿಕಲ್ ಒಟ್ಟೊಟ್ಟಿಗೆ ಬಂದುಬಿಟ್ರೆ ಮೂವ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಕಿರಿದಾದಂಥ ರಸ್ತೆಗಳು ಆ ಭಾಗದಲ್ಲಿವೆ. ಅದೇ ರೀತಿಯಾದಂಥ ಒಂದು ಕಿರಿದಾದಂಥ ರಸ್ತೆಯಲ್ಲಿ ಈ ಅಣ್ಣಮ್ಮನ ಉತ್ಸವವನ್ನ ಮಾಡ್ತಿರ್ತಾರಂತೆ. ಜಗದೀಶ್ ಅವರ ಆರೋಪ ಏನಪ್ಪಾ ಅಂದ್ರೆ, ಅಲ್ಲಿಯ ವ್ಯಾಪಾರಿಗಳು ಕೂಡ ಜಗದೀಶ್ ಅವರ ಬಳಿ ಹೇಳ್ತಾ ಇದ್ರಂತೆ, ನೋಡಿ ಇಲ್ಲಿ ಅಣ್ಣಮ್ಮನ ಉತ್ಸವವನ್ನ ಮಾಡ್ತಿದ್ದಾರೆ, ನಮ್ಮ ಹತ್ರ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಎಲ್ಲ ತಗೊಳ್ತಿದ್ದಾರೆ, ನಾವೇನಾದ್ರೂ ಕೊಟ್ಟಿಲ್ಲ ಅಂದ್ರೆ ನಮಗೆ ಧಮಕಿ ಹಾಕ್ತಾರೆ, ನಮಗೆ ಹೆದರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿ. ಆ ಜೊತೆಗೆ ವ್ಯಾಪಾರಿಗಳ ಇನ್ನೊಂದು ಆಕ್ರೋಶ ಅಂದ್ರೆ, ಅಲ್ಲಿ ಅಣ್ಣಮ್ಮನ ಉತ್ಸವವನ್ನ ಮಾಡಿದಾಗ ರೋಡ್ ಪೂರ್ತಿ ಬ್ಲಾಕ್ ಆಗ್ಬಿಡುತ್ತೆ, ನಾವು ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ವ್ಯಾಪಾರಿಗಳು ಈ ಭಾಗದಲ್ಲಿದ್ದೇವೆ, ಒಂದು ದಿನ ರೋಡ್ ಬ್ಲಾಕ್ ಆಯ್ತು ಅಂದ್ಬಿಟ್ರೆ ನಮ್ಮ ಅವತ್ತಿನ ದುಡಿಮೆ ಎಲ್ಲವೂ ಕೂಡ ಹೊರಟೋಗ್ಬಿಡುತ್ತೆ, ನಾವು ದಿನದ ದುಡಿಮೆಯನ್ನ ನಂಬ್ಕೊಂಡು ಇರುವವರು ಎನ್ನುವ ರೀತಿಯಲ್ಲಿ ಆ ಜಾಗದ ಅಂದ್ರೆ ಆ ಭಾಗದ ಜನರು ಕೂಡ ಜಗದೀಶ್ ಅವರ ಹತ್ರ ಹೇಳಿದ್ರಂತೆ. ಹೀಗಾಗಿ ಜಗದೀಶ್ ಅವರು ಕೂಡ ಆ ಕಾಂಪ್ಲೆಕ್ಸ್ ಬಳಿಗೆ ಹೋಗ್ತಾರೆ, ಅಲ್ಲಿ ಅಣ್ಣಮ್ಮನ ಉತ್ಸವವನ್ನು ಮಾಡ್ತಿರ್ತಾರಲ್ಲ, ಅವ್ರ ಜೊತೆಗೆ ಒಂದು ಕಿರಿಕ್ ಕೆಲವು ಕೂಡ ಶುರುವಾಗ್ಬಿಡುತ್ತೆ. ಅಥವಾ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ಇಲ್ಲಿ ರಸ್ತೆಯಲ್ಲಿ ಅಣ್ಣಮ್ಮನ ಉತ್ಸವವನ್ನ ಮಾಡ್ತಾ ಇದ್ದೀರಿ, ನೀವು ಯಾವುದೋ ಖಾಲಿ ಜಾಗದಲ್ಲಿ ಹೋಗಿ ಅಣ್ಣಮ್ಮನ ಉತ್ಸವವನ್ನ ಮಾಡಿ ಅಂತ. ಆ ಸಂದರ್ಭದಲ್ಲಿ ಅವ್ರ ಜೊತೆ ನಡುವೆ ಒಂದು ಸಣ್ಣದಾಗಿ ಒಂದು ಕಿತ್ತಾಟ ಅಥವಾ ಒಂದು ಕಿರಿಕು ಸಂಘರ್ಷ ಅಂತದೆಲ್ಲವೂ ಕೂಡ ಶುರುವಾಗಿಬಿಟ್ಟಿದೆ. ಅಲ್ಲಿ ಅಣ್ಣಮ್ಮನ ಉತ್ಸವನ್ನ ಮಾಡುವಂತವರ ವಾದ ಏನಪ್ಪಾ ಅಂದ್ರೆ, ನಾವು ಪ್ರತಿ ವರ್ಷವೂ ಕೂಡ ಅಣ್ಣಮ್ಮನ ಉತ್ಸವ ಮಾಡ್ತೀವಿ, ಗಣಪತಿಯನ್ನ ಕೂರಿಸ್ತೀವಿ, ಅಥವಾ ಬೇರೆ ಬೇರೆ ಒಂದಷ್ಟು ಜಾತ್ರೆ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತೀವಿ, ಯಾರು ಕೂಡ ನಮ್ಮನ್ನು ಪ್ರಶ್ನೆ ಮಾಡಿಲ್ಲ, ಈ ವ್ಯಕ್ತಿ ಯಾರು ನಮ್ಮನ್ನು ಪ್ರಶ್ನೆ ಮಾಡೋದಕ್ಕೆ, ನಾವು ಮಾಡ್ತೀವಿ ಅನ್ನೋದು ಅವರ ವಾದ. ಇನ್ನು ಜಗದೀಶ್ ಅವರ ವಾದ ಏನಪ್ಪಾ ಅಂದ್ರೆ, ನೀವು ಈ ಟ್ರಾಫಿಕ್ ಜಾಮ್ ಆಗುವ ರೀತಿಯಲ್ಲಿ ಅಣ್ಣಮ್ಮನ ಉತ್ಸವವನ್ನ ಮಾಡಬಾರ್ದು, ಅಥವಾ ವೆಹಿಕಲ್ ಓಡಾಡುವಂತ ರಸ್ತೆಯಲ್ಲಿ ಅಣ್ಣಮ್ಮನ ಉತ್ಸವವನ್ನ ಮಾಡಬಾರ್ದು, ಜೊತೆಗೆ ನೀವು ಬಿಬಿಎಂಪಿ ಇಂದ ಪರ್ಮಿಷನ್ ಕೂಡ ತಗೊಂಡಿಲ್ಲ, ಬಿಬಿಎಂಪಿ ಇಂದ ಪರ್ಮಿಷನ್ ತಗೊಂಡಿದ್ರೆ ನಂಗೆ ತೋರಿಸಿ ಎನ್ನುವ ರೀತಿಯಲ್ಲೂ ಕೂಡ ಜಗದೀಶ್ ಅವರು ಕಿರಿಕ್ ಮಾಡಿದ್ದಾರೆ. ಆಗ ಅವ್ರ ವಾದ ಏನಪ್ಪಾ ಅಂದ್ರೆ, ನಾವು ಪ್ರತಿ ವರ್ಷ ಮಾಡ್ತೀವಿ, ನಾವು ವಿಶೇಷವಾದಂತ ಪರ್ಮಿಷನ್ ಏನು ತೆಗೆದುಕೊಳ್ಳೋದಿಲ್ಲ, ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತೀವಿ, ನಾವಿಲ್ಲಿ ಅಣ್ಣಮ್ಮನ ಉತ್ಸವವನ್ನ ಮಾಡ್ತೀವಿ ಅಂತ. ಒಟ್ಟಾರೆಯಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಿರಿಕ್ ಆಗಿದೆ. ಆ ಕಿರಿಕ್ ಮುಂದಿನ ಹಂತಕ್ಕೆ ಹೋಗಿ ಅವ್ರ ನಡುವೆ ಒಂದು ರೀತಿಯಲ್ಲಿ ಹೊಡೆದಾಟದ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗಿಬಿಟ್ಟಿದೆ. ಅಲ್ಲಿ ಏನಾಗ್ಬಿಡ್ತು ಅಂದ್ರೆ, ನನ್ನ ಪ್ರಕಾರ ಇಂತಹ ಹೋರಾಟಗಳೆಲ್ಲವೂ ಕೂಡ ಹೇಗೆ ನಡಿಬೇಕು ಅಂದ್ರೆ, ಈ ರೀತಿಯಾಗಿ ಯಾವ್ದಾದ್ರು ಆಕ್ಷೇಪ ಇತ್ತು ಅಂತಾದ್ರೆ ಅಥವಾ ಅಣ್ಣಮ್ಮನ ಉತ್ಸವ ಮಾಡೋದು ಸರಿಯಲ್ಲ ಅಂತ ನನಗೆ ಅನಿಸ್ತು ಅಂತಾದ್ರೆ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಒಂದು ದೂರನ್ನ ಕೊಡಬೇಕು. ಪೊಲೀಸರು ಆಗಲೂ ಕ್ರಮ ತೆಗೆದುಕೊಂಡಿಲ್ವಾ, ಸೀದಾ ಹೋಗಿ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡಬೇಕು. ಯಾಕೆ ನಮ್ಮ ದೂರನ್ನ ತೆಗೆದುಕೊಳ್ತಾ ಇಲ್ಲ, ಯಾಕೆ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡುವ ರೀತಿಯಲ್ಲಿ ನಿಮ್ಮ ಅಣ್ಣಮ್ಮನ ಉತ್ಸವಕ್ಕೆ ಅಥವಾ ಇನ್ನೊಂದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ, ಈ ರೀತಿಯ ಒಂದು ಕಾನೂನಿನ ಚೌಕಟ್ಟಿರುತ್ತಲ್ಲ, ಕಾನೂನಿನ ಚೌಕಟ್ಟಿನಲ್ಲೇ ಹೋರಾಟವನ್ನ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ಎಂಥವ್ರು ಇಂಥ ಹೋರಾಟವನ್ನು ಮಾಡಬೇಕು, ವಕೀಲರಾದಂಥವರು ಅಥವಾ ಸಮಾಜದಲ್ಲಿ ಒಂದು ಹಂತಕ್ಕೆ ಗುರುತಿಸಿಕೊಂಡಂಥವರು ಆ ಕಾನೂನಿನ ಚೌಕಟ್ಟಿನಲ್ಲಿ ಅಥವಾ ಆ ಮಾರ್ಗದಲ್ಲಿಯೇ ಹೋರಾಟವನ್ನ ಮಾಡಬೇಕಾಗತ್ತೆ. ಅದರ ಹೊರತಾಗಿ ನಡು ರಸ್ತೆಯಲ್ಲಿ ನಿಂತ್ಕೊಳ್ಳೋದು ಓಕೆ, ನಡು ರಸ್ತೆಯಲ್ಲಿ ನಿಂತ್ಕೊಂಡು ಆಕ್ರೋಶವನ್ನ ವ್ಯಕ್ತಪಡಿಸೋಣ, ನಡು ರಸ್ತೆಯಲ್ಲಿ ನಿಂತ್ಕೊಂಡು ಅವರ ವಿರುದ್ಧ ವಾಗ್ದಾಳಿ ನಡೆಸೋಣ ಅಂಥದ್ದೆಲ್ಲವೂ ಕೂಡ ಓಕೆ. ಆದ್ರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅಲ್ಲಿರುವಂತ ಒಂದಷ್ಟು ಜನ ಪ್ರವೋಕ್ ಮಾಡುವ ರೀತಿಯಲ್ಲಿ ಎದೆಗೆ ಎದೆ ಕೊಟ್ಟು ಫೈಟ್ ಮಾಡುವ ಹಂತಕ್ಕೆ ಹೋಗೋದು ಅಥವಾ ಇನ್ನೊಂದು ಹೋಗೋದು ಸರಿಯಲ್ಲ. ಅದು ಯಾವುದೇ ಹೋರಾಟಗಾರರಿಗಾಗಿರ್ಲಿ ಅಥವಾ ಯಾರೇ ವಕೀಲರಿಗಾಗಿರ್ಲಿ ಅದು ಶೋಭೆ ತರೋದಿಲ್ಲ. ಅಂದ್ರೆ ಅದು ಸಮಾಜಕ್ಕೊಂದು ಒಳ್ಳೆಯ ಇದು ಹಾಕೊಟ್ಟಂಗಲ್ಲ ನಾವು ಆ ರೀತಿಯಾಗಿ ಹೋರಾಟವನ್ನ ಮಾಡ್ತೀವಿ ಅಂತ ಹೋಗೋದು ಅಥವಾ ಅಲ್ಲಿ ಸೀದಾ ಜಗಳಕ್ಕೆ ಹೋಗ್ಬಿಡೋದು ಸ್ಥಳೀಯರ ಜೊತೆಗೆ ಅಥವಾ ಅವ್ರ ಜೊತೆ ಕುಸ್ತಿ ಆಡೋದಕ್ಕೆ ಹೋಗ್ಬಿಡೋದು, ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಅಲ್ಲಿ ಅಂಥದ್ದೊಂದು ಎಡವಟ್ಟನ್ನ ಜಗದೀಶ್ ಅವರು ಮಾಡ್ತಾರೆ. ಈ ಕಾರಣಕ್ಕಾಗಿ ಅವ್ರ ನಡುವೆ ಒಂದು ಹಂತಕ್ಕೆ ತಳ್ಳಾಟ ನೂಕಾಟ ಅಂತದೆಲ್ಲವೂ ಕೂಡ ಆಗುತ್ತೆ. ಆಗಲೂ ಕೂಡ ಜಗದೀಶ್ ಅವರ ಮೇಲೆ ಹಲ್ಲೆ ಆಗುತ್ತೆ. ಜಗದೀಶ್ ಅವರು ಹೋಗಿ ದೂರನ್ನು ಕೂಡ ಕೊಡ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಕೂಡ ದಾಖಲಾಗುತ್ತೆ. ಅದಾದ ಬಳಿಕ ಜಗದೀಶ್ ಅವರು ಸುಮ್ಮನೆ ಇರೋದಿಲ್ಲ. ಸಹಜವಾಗಿ ಅವರೊಳಗಡೆ ಒಂದು ಕಿಚ್ಚು ಶುರುವಾಗಿತ್ತು ಅಂತ ಕಾಣುತ್ತೆ. ನೋಡೋದು ಹೇಗೆ ಅಣ್ಣಮ್ಮನ ಉತ್ಸವವನ್ನ ಮಾಡ್ತಾರೆ ಎನ್ನುವ ರೀತಿಯಲ್ಲಿ ಅಥವಾ ಇನ್ಯಾವ ರೀತಿ ಮನಸ್ಥಿತಿಯಲ್ಲಿ ಇದ್ರು ಅನ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮತ್ತೊಮ್ಮೆ ಅದೇ ಜಾಗಕ್ಕೆ ತಮ್ಮ ಸ್ಕಾರ್ಪಿಯೋ ಕಾರ್ನಲ್ಲಿ ಮಗನ ಜೊತೆಗೆ ಗನ್ಮ್ಯಾನ್ಗಳ ಜೊತೆಗೂ ಕೂಡ ಹೋಗಿದ್ದಾರೆ. ಅದಕ್ಕೂ ಮುನ್ನ ಒಂದು ಮಾತನ್ನು ಕೂಡ ಹೇಳಿದ್ರು, ನಮ್ಮ ಗನ್ಮ್ಯಾನ್ಗಳು ಇದ್ದು ಬಿಟ್ಟಿದ್ರೆ ಅವತ್ತು ಬೇರೆಯದ್ದೇ ಕತೆ ಆಗ್ತಿತ್ತು ಅಂತ. ಈ ರೀತಿಯಾಗಿ ಪ್ರವೋಕ್ ಮಾಡೋದು ಅಥವಾ ಪ್ರವೋಕ್ ಆಗುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಡೋದು ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂತ ಓರ್ವ ವ್ಯಕ್ತಿ ಈ ರೀತಿಯಾಗಿ ಮಾಡೋದು ಸರಿಯಲ್ಲ.
ಹೋರಾಟಕ್ಕೆ ಅದರದ್ದೇ ಆದಂಥ ರೀತಿ ನಿಯಮ ಎಲ್ಲವೂ ಕೂಡ ಇರುತ್ತೆ. ಒಟ್ಟಾರೆ ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ ಮತ್ತೊಮ್ಮೆ ಅದೇ ಜಾಗಕ್ಕೆ ಲಾಯರ್ ಜಗದೀಶ್ ಅವರು ತಮ್ಮ ಮಗನ ಜೊತೆಗೆ ಹೋಗಿರ್ತಾರೆ, ಗನ್ ಮ್ಯಾನ್ಗಳು ಕೂಡ ಇರ್ತಾರೆ. ಅಲ್ಲಿ ಒಂದು ಐವತ್ತರಿಂದ ಅರವತ್ತು ಜನ ಸ್ಥಳೀಯರೆಲ್ಲರೂ ಕೂಡ ಒಟ್ಟಾಗಿ ಬಿಟ್ಟಿರ್ತಾರೆ. ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಕಾಣುತ್ತೆ, ಬಂದ್ರೆ ಸರಿಯಾಗಿ ನಾವು ತಿರುಗೇಟನ್ನು ಕೊಡಬೇಕು ಎನ್ನುವ ರೀತಿಯಲ್ಲಿ ಅಥವಾ ಏನೋ ಗೊತ್ತಿಲ್ಲ. ಒಂದಷ್ಟು ಜನ ದೊಡ್ಡ ದೊಡ್ಡ ವಿಕೆಟ್ಗಳನ್ನ ಇಟ್ಕೊಂಡಿದ್ರು, ರಾಡ್ ರೀತಿಯಾದಂತ ಇಟ್ಕೊಂಡಿದ್ರು, ದೊಡ್ಡ ದೊಡ್ಡ ದೊಣ್ಣೆ ಅಂತದೆಲ್ಲವನ್ನೂ ಕೂಡ ಇಟ್ಕೊಂಡಿದ್ರು. ಜಗದೀಶ್ ಅವರು ಬರ್ತಾ ಇದ್ದ ಹಾಗೆ ಅವರು ಸಹಜವಾಗಿ ಅಲ್ಲಿ ಹೋಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಪ್ರಶ್ನೆ ಮಾಡ್ತಾ ಇದ್ದ ಹಾಗೆ ಪೊಲೀಸರು ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಪೊಲೀಸರ ಸಮ್ಮುಖದಲ್ಲೇ, ಪೊಲೀಸರು ಇದ್ದಂತಹ ಸಂದರ್ಭದಲ್ಲೇ ಜಗದೀಶ್ ಅವರ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ನಡೆದು ಬಿಟ್ಟಿದೆ. ಪೊಲೀಸರು ಇಲ್ಲ ಅಂತ ಆಗ್ಬಿಟ್ಟಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ, ಕಾಲು ಕೈ ಮುರಿದು ಬಿಡ್ತಿದ್ರು ಅಥವಾ ಏನೋ ಗೊತ್ತಿಲ್ಲ. ಅಷ್ಟಕ್ಕೂ ಸುಮ್ಮನಾಗಿಲ್ಲ. ಜಗದೀಶ್ ಅವರ ಆ ಸ್ಕಾರ್ಪಿಯೋ ವಾಹನ ಇತ್ತಲ್ಲ, ಸ್ಕಾರ್ಪಿಯೋ ವಾಹನವನ್ನ ಪುಡಿಗಟ್ಟು ಬಿಟ್ಟಿದ್ದಾರೆ, ಕಂಪ್ಲೀಟ್ ಆಗಿ ಪುಡಿ ಮಾಡಿಬಿಟ್ಟಿದ್ದಾರೆ. ಒಂದು ಹಂತಕ್ಕೆ ಪೊಲೀಸರು ಅಸಹಾಯಕರಾಗುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. ಪೊಲೀಸರು ಅಲ್ಲಿ ಸ್ಥಳೀಯರನ್ನ ತಡೆಯುವಂತ ಪ್ರಯತ್ನವನ್ನ ಮಾಡಬೇಕಿತ್ತು. ಅದರ ತಡೆಯುವ ಬದಲಾಗಿ ಜಗದೀಶ್ ಅವ್ರನ್ನೇ ಒಳಗಡೆ ಹೋಗಿ ಕೂತ್ಕೊಳ್ಳಿ, ಒಳಗಡೆ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿ ಅವ್ರನ್ನೇ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು, ಅಥವಾ ಜಗದೀಶ್ ಅವರಿಗೆ ಬೈಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲಿ ನಾನು ಜಗದೀಶ್ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಅಂತಲ್ಲ, ನಾನು ಆರಂಭದಿಂದಲೂ ಕೂಡ ಅವರ ತಪ್ಪೇನಿತ್ತು, ಅವರ ಮಿಸ್ಟೇಕ್ಸ್ ಏನಿತ್ತು, ಅವ್ರು ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕಿತ್ತು ಅದೆಲ್ಲವನ್ನು ಕೂಡ ನಾನು ಹೇಳ್ಕೊಂಡು ಬಂದೆ. ಅದ್ರ ಆಚೆಗೆ ನಮಗೆ ಅನ್ಸೋದೇನಪ್ಪಾ ಅಂದ್ರೆ, ಓರ್ವ ವ್ಯಕ್ತಿಗೆ ಅದು ಏನೇ ತಪ್ಪು ಮಾಡಿರ್ಲಿ ಅಥವಾ ಏನೇ ಆಗಿರ್ಲಿ, ಓರ್ವ ವ್ಯಕ್ತಿಗೆ ನಡು ರಸ್ತೆಯಲ್ಲಿ ಹೊಡಿತಾರೆ ಅಂದ್ರೆ ಅದು ಯಾರು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಥವಾ ಯಾರು ಅದನ್ನ ಬೆಂಬಲಿಸೋಕೆ ಸಾಧ್ಯ ಆಗುತ್ತೆ? ಅಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿ ಬಂದಿದೆ ಎನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ಜಗದೀಶ್ ಅವರ ಪ್ಲೇಸ್ನಲ್ಲಿ ನಾಳೆ ನಾವು ಇರಬಹುದು ಅಥವಾ ಇನ್ ಯಾರು ನಮ್ಮ ಕುಟುಂಬದವರು ಅಥವಾ ನಮಗೆ ಸಂಬಂಧಪಟ್ಟಂತವ್ರು ಯಾರು ಬೇಕಾದ್ರೂ ಇರಬಹುದು. ಪೊಲೀಸರು ಅಸಹಾಯಕರಾಗಿ ನಿಂತ್ಕೊಂಡಿದ್ರು, ಏನು ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಅಂದ್ರೆ ಅವ್ರು ಯಾರಿಗೂ ಕೂಡ ಪೊಲೀಸರ ಬಗ್ಗೆ ಸಣ್ಣ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಪೊಲೀಸರ ಅನುಪಸ್ಥಿತಿಯಲ್ಲಿ ನಡೆಯುವಂತಹ ಘಟನೆಗಳು ಬೇರೆ, ಪೊಲೀಸರ ಉಪಸ್ಥಿತಿಯಲ್ಲೇ ಇಂತಹ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಏನ್ ಹೇಳ್ಬೇಕು? ನಾನು ಇಲ್ಲಿ ಲಾಯರ್ ಜಗದೀಶ್ ಅಂತ ಹೇಳ್ತಾ ಇಲ್ಲ. ಯಾಕೆ ಈ ವಿಚಾರವನ್ನು ಎತ್ಕೊಂಡೆ ಅಂದ್ರೆ, ಆ ಪ್ಲೇಸ್ನಲ್ಲಿ ಯಾರೇ ಇರಬಹುದು, ಆದ್ರೆ ಆ ದೃಶ್ಯವನ್ನ ನೋಡಿದಾಗ ಎಂಥವರಿಗೂ ಕೂಡ ಆತಂಕ ಆಗುತ್ತೆ. ಅವ್ರು ಜಗದೀಶ್ ಅವ್ರನ್ನ ಹಿಡಿತಿದ್ದಾರೆ, ಮುಖಕ್ಕೆಲ್ಲ ಸರಿಯಾಗಿ ಚಚ್ಚುತ್ತಾ ಇದ್ದಾರೆ, ದೊಣ್ಣೆ ಹಿಡ್ಕೊಂಡು ಪೊಲೀಸರ ಎದುರುಗಡೆ ಸ್ಕಾರ್ಪಿಯೋ ವಾಹನ ಎಲ್ಲವನ್ನು ಕೂಡ ಪುಡಿ ಪುಡಿ ಮಾಡ್ತಿದ್ದಾರೆ. ಯಾರೋ ಒಂದು ಮೂರ್ನಾಲ್ಕು ಜನ ಸುತ್ತಮುತ್ತ ಕೂಗ್ತಾ ಇದ್ದಾರೆ, ಅವನು ಹೊಡೀರಿ, ಚಚ್ಚಿರಿ, ಅವನು ಸಾಯಿಸ್ರಿ, ಅವನು ಆ ನನ್ನ ಮಗ, ಈ ನನ್ನ ಮಗ, ಅವನು ಬಿಡಬೇಡಿ, ಹಾಗೆ ಹೀಗೆ ಅಂತ ಹೇಳಿ. ನಾವು ಆ ಆ ಸ್ಥಳೀಯರನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತಾ ಅಥವಾ ಸ್ಥಳೀಯರನ್ನ ನಾವು ಅಲ್ಲಿ ಪುಂಡರು ಅಂತಾನೆ ಇಲ್ಲಿ ಉಲ್ಲೇಖವನ್ನ ಮಾಡ್ಬೇಕಾಗತ್ತೆ? ಬ ಬಳಸುವಂತ ಪದಗಳು ಏನು ಅಥವಾ ಇನ್ನೊಂದು ಏನು? ಹೌದು, ಜಗದೀಶ್ ಅವರು ಅಣ್ಣಮ್ಮ ಉತ್ಸವಕ್ಕೆ ಅಡ್ಡಿಪಡಿಸಿದ್ರು, ಅಣ್ಣಮ್ಮ ಉತ್ಸವವನ್ನ ಮಾಡಬೇಡಿ ಅಂತ ಹೇಳಿದ್ರು ಅಂದ್ರೆ ಇವರು ಸೀದಾ ಹೋಗಿ ಪೊಲೀಸ್ ಠಾಣೆಗೂ ದೂರನ್ನ ಕೊಡಬೇಕಿತ್ತು. ನೋಡಿ ಸರ್, ನಿಮಗೆ ಇನ್ಫಾರ್ಮ್ ಮಾಡಿ ವರ್ಷಕ್ಕೊಂದ್ಸತಿ ಅಣ್ಣಮ್ಮ ಉತ್ಸವವನ್ನ ಮಾಡ್ತಿದ್ವಿ, ಅದಕ್ಕೆ ಈ ವ್ಯಕ್ತಿ ತಡಿತಾ ಇದ್ದಾರೆ, ನೀವು ನಮಗೆ ಪ್ರೊಟೆಕ್ಷನ್ ಅನ್ನ ಕೊಡಬೇಕು ಅಥವಾ ನಮಗೆ ಅಣ್ಣಮ್ಮ ಉತ್ಸವ ಮಾಡೋದಕ್ಕೆ ಅವಕಾಶವನ್ನು ಮಾಡಬೇಕಿತ್ತು ಅಂತ ಹೇಳಿ ಪೊಲೀಸ್ ಠಾಣೆಗೆ ಹೋಗಬೇಕಿತ್ತು. ಅದರ ಬದಲಾಗಿ ಪ್ರಶ್ನೆ ಮಾಡೋದಕ್ಕೆ ಬಂದು ಬಿಟ್ರು ಅಂತ ಹೇಳಿ ಅವರ ಗಾಡಿನ ಪುಡಿಗಟ್ಟಿ ಅವರಿಗೆ ಮನಸ್ಸಿಗೆ ಬಂದಾಗ ಹೊಡೆದು ಬಿಡ್ತೀರಿ ಅಂದ್ರೆ ಏನ್ ಕತೆ? ಅದಾದ ಬಳಿಕ ಜಗದೀಶ್ ಅವರ ಗನ್ ಮ್ಯಾನ್ ಏರ್ ಫೈರ್ ಅನ್ನ ಮಾಡಿಬಿಟ್ಟಿದ್ದಾರೆ. ಅದು ಇವ್ರ ಕಡೆಯಿಂದ ಆದಂತ ಇನ್ನೊಂದು ಮಿಸ್ಟೇಕ್.
ಫೈರ್ ಮಾಡಿದಂಥ ಸಂದರ್ಭದಲ್ಲಿ ಯಾರಿಗಾರು ತಗುಲು ಬಿಟ್ಟಿದ್ರೆ ಏನು ಕತೆ, ಯಾರ್ದೊಬ್ರು ಪ್ರಾಣ ಪಕ್ಷಿ ಹೊರಟೋಗ್ಬಿಡೋದು. ನೋಡಿ, ಎಂತ ಒಂದು ಸಣ್ಣ ವಿಚಾರ ಹೋಗಿ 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 ಯಾವ ಹಂತಕ್ಕೆ ತಲುಪಿಡ್ತು ಅಂತ ಸಾಧಾರಣ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಆದ್ರೆ ನಿಜ ಜೀವನದಲ್ಲಿ ಇಂಥದ್ದು ನಡೆದು ಬಿಟ್ಟಿದೆ. ಅಂತಿಮವಾಗಿ ಇದೀಗ ಪೊಲೀಸರು ಲಾಯರ್ ಜಗದೀಶ್ ಅವರನ್ನ ಬಂಧಿಸಿದ್ದಾರೆ ಎನ್ನುವಂಥ ಮಾಹಿತಿ ಈಗ ತಾನೇ ಬರ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತಿಗೆ ಅವ್ರನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರಂತೆ. ಲಾಯರ್ ಜಗದೀಶ್ ಹಾಗೆ ಅವರ ಮಗ ಆರ್ಯನ್ ಹಾಗೆ ಇಬ್ಬರು ಗನ್ನ ಅವರೆಲ್ಲರನ್ನೂ ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರಂತೆ. ಅಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರು ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಏರ್ ಫೈರ್ ಅನ್ನ ಮಾಡಿದ್ದಾರೆ, ಸಾರ್ವಜನಿಕ ಒಂದು ಆತಂಕವನ್ನು ಸೃಷ್ಟಿ ಮಾಡಿದ್ದಾರೆ ಎನ್ನುವಂತ ಆರೋಪದ ಮೇಲೆಗೆ ದೂರು ಪ್ರತಿದೂರು ಎರಡೂ ಕೂಡ ದಾಖಲಾಗಿತ್ತು. ಈ ಕಾರಣಕ್ಕಾಗಿ ಸದ್ಯ ಲಾಯರ್ ಜಗದೀಶ್ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಸ್ವಲ್ಪ ಹೊತ್ತಿಗೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡುವಂತ ಸಾಧ್ಯತೆ ಇದೆ. ನಾವು ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಮರ್ಥನೆ ಮಾಡ್ಕೊಳ್ತಾರೆ, ಅವ್ರಿಗೆ ಹೇಳ್ತಾರೆ ಅವರು ಹೊಡೆದು ಸರಿ ಆಯ್ತು, ಬುದ್ಧಿ ಕಲಿಸ್ಬಿಟ್ರೆ ಹಾಗೆ ಹೀಗೆ ಅಂತೇಳಿ. ದಯವಿಟ್ಟು ಅಂತಹ ಚಟುವಟಿಕೆಗಳನ್ನ ಯಾರು ಬೆಂಬಲಿಸೋಕೆ ಹೋಗ್ಬೇಡಿ ಅಥವಾ ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಡಿ. ನಮ್ಮಲ್ಲೊಂದು ಕಾನೂನು ಅಂತ ಇದೆ, ಕಾನೂನಿನ ಚೌಕಟ್ಟಿನಲ್ಲೇ ಎಲ್ಲವೂ ಕೂಡ ನಡಿಬೇಕು. ಇವತ್ತು ಆ ಜಾಗ, ನಾಳೆ ಆ ಜಾಗದಲ್ಲಿ ನಾವು ಇರಬಹುದು, ಯಾವುದೋ ವಿಚಾರಕ್ಕೆ ನಮ್ಮೇಲೂ ಹೀಗೆ ಹಲ್ಲೆ ಆಗ್ಬೋದು. ನಾವ್ ಯಾವುದೋ ವಿಚಾರವನ್ನ ಪ್ರಶ್ನೆ ಮಾಡೋದಕ್ಕೆ ಹೋದಾಗ ನಮಗೂ ಈ ರೀತಿಯಾಗಿ ಅಟ್ಯಾಕ್ ಅಂತ ಪರಿಸ್ಥಿತಿಗಳೆಲ್ಲವೂ ಕೂಡ ಎದುರಾಗಬಹುದು. ಈ ಕಾರಣಕ್ಕಾಗಿ ಇಂಥದ್ದು ಯಾರನ್ನು ಕೂಡ ಬೆಂಬಲಿಸೋಕೆ ಹೋಗಬೇಡಿ. ಅವ್ರು ಯಾರೋ ಹಲ್ಲೆ ಮಾಡಿದಂಥವ್ರು ನೀವು ವಾ ವೀರರು ಶೂರರು ಹೀರೋಗಳು ಅಂತ ಹೇಳಿ ಅವ್ರ ಪಟ್ಟವನ್ನ ಕಟ್ಟುವಂತ ಕೆಲಸವನ್ನು ಯಾರು ಕೂಡ ಮಾಡಬೇಡಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಹಾಗಂದ ಮಾತ್ರ ಜಗದೀಶ್ವರನ್ನ ಸಮರ್ಥನೆ ಮಾಡ್ಕೊಳ್ತಿಲ್ಲ. ಹೌದು, ಅವರು ಆಗಾಗ ನ್ಯೂಸ್ ಸೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ, ಸಾರ್ವಜನಿಕ ಸ್ಥಳದಲ್ಲಿ ಇಂಥದ್ದೊಂದಷ್ಟು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿಬಿಡ್ತಾರೆ, ಎದೆಗೆ ಎದೆ ಕೊಟ್ಟು ಹೋಗ್ತಾರೆ. ಇಂಥದ್ದು ಸರಿಯಲ್ಲ. ಕಾನೂನು ಚೌಕಟ್ಟಿನಲ್ಲೇ ಪ್ರತಿಯೊಬ್ಬರು ಹೋರಾಟ ಮಾಡಬೇಕು. ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳ ಸಿಡಿ ಅಂತ ವಿಚಾರ ಬಂತು, ನಾನು ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಸುದ್ದಿ ಮಾಡಿದ್ದೆ. ನಾವೊಂದು ನಿರೀಕ್ಷೆಯಲ್ಲಿ ಇದ್ವು, ಅಂದ್ರೆ ಇಂಥ ಮಾಜಿ ಮುಖ್ಯಮಂತ್ರಿಗಳ ಬಂಡವಾಳ ಎಲ್ಲವೂ ಕೂಡ ಬಯಲಾಗಬೇಕು ಅಂತ ಹೇಳಿ. ಆದ್ರೆ ಅದು ಯಾವುದಾದ್ರು ರೂಪವನ್ನು ಪಡೆದ್ಬಿಡ್ತು. ಯಾವುದೋ ನಟಿಯ ವಿಚಾರವನ್ನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡೋದು, ಆ ನಟಿ ವಿಚಾರವನ್ನೇ ಮುಂದೆ ತರುವಂತ ಕೆಲಸ, ಇಂಥದ್ದು ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾರು ಕೂಡ ಸರಿ ಅಂತ ಹೇಳೋದಿಲ್ಲ. ಹೋರಾಟಕ್ಕೆ ಅದರದ್ದೇ ಆದಂಥ ನೀ ರೀತಿ ನೀತಿ ಇರುತ್ತೆ. ಹೋರಾಟಗಾರರು ಯಾವತ್ತೂ ಕೂಡ ಒಂದು ರೀತಿಯಲ್ಲಿ ಕಾಮಿಡಿ ಪೀಸ್ಗಳಾಗ್ಬಿಡಬಾರ್ದು, ಅಥವಾ ಜನರು ಒಂದು ರೀತಿಯಲ್ಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಅವರನ್ನ ತೀರಾ ಹಾಸ್ಯಾಸ್ಪದವಾಗಿ ತೆಗೆದುಕೊಳ್ಳುವ ಹಂತಕ್ಕೆ ಹೋಗಬಾರದು. ಜಗದೀಶ್ ಅವರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಾಗೆ ಆಗ್ತಾ ಇದೆ. ಜನ ಆರಂಭದಲ್ಲಿ ಗಂಭೀರವಾಗಿ ತೆಗೆದುಕೊಳ್ತಾ ಇದ್ರು, ಬರ್ತಾ ಬರ್ತಾ ಜನ ಗಂಭೀರವಾಗಿ ತೆಗೆದುಕೊಳ್ಳೋದನ್ನೇ ಬಿಟ್ಟುಬಿಟ್ಟಿದ್ದಾರೆ. ಇಂಥದ್ದಾಗಬಾರದು. ಹೋರಾಟ ಅಂದಾಗ ಒಂದು ರೂಪುರೇಷೆ, ಒಂದು ನೀತಿ ನಿಯಮ ಅಂತದಿರುತ್ತೆ, ಅದೇ ರೀತಿಯಾಗಿ ಆಗಬೇಕು. ಅದೆಲ್ಲವೂ ಕೂಡ ಓಕೆ. ಹಾಗಂದ ಮಾತ್ರಕ್ಕೆ ಜಗದೀಶ್ ಅವರ ಮೇಲೆ ಆದಂಥ ಹಲ್ಲೆಯನ್ನ ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅಥವಾ ಹಲ್ಲೆ ಮಾಡಿ ಸರಿ ಅಂತ ಹೇಳಿ ನಾವು ಖುಷಿ ಪಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಏನನ್ಸುತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.